ಶರಣಬಸವೇಶ್ವರ ಸಂಸ್ಥಾನ ಕಲಬುರಗಿಯವರ ಸಹಕಾರದೊಂದಿಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ಕಲಬುರಗಿ, ಯಾದಗಿರಿ, ರಾಯಚೂರು, ಬೀದರ್ ಎಲ್ಲ ಒಂದು ವಧುವರರ ಸಮಾವೇಶ ನಮ್ಮ ಕಕ್ಕೇರಿ ಚಂದ್ರಶೇಖರ್ AEO ಅಂತ ಹೇಳ್ಕೇಸಿ ಇವರು ನ್ಯಾಯವಾದಿಗಳು ಏನ್ರಿ. ಇವರು ಒಂದು ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ ಕೊಡ್ಲಕತ್ತಾರ. ಅದಕ್ಕೆ ನಾವೆಲ್ಲ ಸಹಕಾರ ಕೊಡ್ಬೇಕಂತ ಹೇಳ್ಕೇಸಿ ನಾವು ಇಲ್ಲಿ ಇವತ್ತು ಒಂದು ಪತ್ರಿಕಾಗೋಷ್ಠಿ ಮಾಡ್ಲಕತ್ತೀವಿ. ಏನ್ರಿ, ಇದಕ್ಕೆ ನಮ್ಮ ರಾಜು ಅವರನ್ನ ಹೇಳ್ಬೇಕಂದ್ರೆ ಅವ್ರನ್ನ ಒಂದು ಮಾತಾಡ್ತಾರೆ.
ಸರ್, ಈ ಜಿಲ್ಲಾ ಅಧ್ಯಕ್ಷರಾದ ಚನ್ನಗೌಡ ಮುಷಂಬಿ ಅವರು ಹಾಗೂ ತಾಲೂಕು ಅಧ್ಯಕ್ಷರಾದ ರಾಜಶೇಖರ್ ಪೊಲೀಸ್ ಠಾಣೆ ಚಾಮನವರು, ಅದೇ ರೀತಿ ಜಿಲ್ಲಾ ಉಪಾಧ್ಯಕ್ಷರಾದ ನಮ್ಮ ಜಾಕರ್ ಸರ್, ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಖಜಾಂಚಿಯಾದ ಕೋಶಾಧ್ಯಕ್ಷರಾದ ಬಸನಗೌಡ ಕನ್ಯಾಕುಳೂರವರು, ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಸದಸ್ಯರಾದ ಕಾರ್ಯದರ್ಶಿಯಾದ ಚನ್ನಮಲ್ಲಿಕಾರ್ಜುನ ಅವರು, ಅದೇ ರೀತಿಯಾಗಿ ನಮ್ಮ ಶಿವಪಾರ್ವತಿ ಮ್ಯಾಟ್ರಿಮೋನಿಯಲ್ ಟ್ರಸ್ಟ್ ಕಡೆ ತೃತೀಯ ಬಾರಿ ಇದು ವಧುವರರ ಸಮಾವೇಶ ಹಮ್ಮಿಕೊಂಡಂಥ ಚಂದ್ರಶೇಖರ್ ಸರ್, ರಿಟೈರ್ಡ್, ಇದು ವೃತ್ತಿಯಲ್ಲಿ ನ್ಯಾಯಾಧೀಶರು, ನ್ಯಾಯವಾದಿಗಳು. ಅದೇ ರೀತಿಯಾಗಿ ನಮ್ಮ ಸಮಾಜದ ಹಿರಿಯ ಮುಖಂಡರಾದ ಮಹೇಶ್ ಅಣ್ಣವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇವತ್ತಿನ ಉದ್ದೇಶ ಏನಿಲ್ಲ, ಸುತ್ತ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಾಗ ಸುಮಾರು 7-8 ಡಿಸ್ಟಿಕ್, ಬೀದರ್ ಹಿಡ್ಕೊಂಡು ಕೊಪ್ಪಳ ತನಕ, ರಾಯಚೂರು, ಯಾದಗಿರಿ. ಈಗೇನಂದರೆ ವಧುವರರು ಎಲ್ಲ ಊರಲ್ಲಿದ್ದಾರೆ, ಕಮ್ಯುನಿಕೇಷನ್ ಇಲ್ಲ ಅವ್ರಿಗೆ ನಮಗೆ. ನಾನು ಜನರಲಾಗಿ ಹೇಳ್ಬೇಕಂದ್ರೆ ನಿಮಗೆಲ್ಲ ಮಾಹಿತಿ ಎಲ್ಲ ಕೊಡ್ತೀವಿ ನಾವು. ಅದರಲ್ಲಿ ಕಮ್ಯುನಿಕೇಷನ್ ಇಲ್ಲ. ಕಮ್ಯುನಿಕೇಷನ್ ಮಾಡೋರು ಹಿಂದಕ್ಕೆ ಯಾರಿದ್ರು ಅಂದರೆ ಸ್ವಲ್ಪ ಊರಾಗ ಹೇಳ್ತಾರಲ್ಲ, ಅವರು ಇವರು ಬ್ರೋಕರೈಸ್ ಮಾಡಿ ಮಾಡ್ತಾರೆ. ಅಂಥವು ತಪ್ಪಿಸ್ಲಿಕ್ಕೆ ಬ್ರೋಕರೈಸ್ಲಿಂದ ಮಿಸ್ ಕಮ್ಯುನಿಕೇಷನ್ ಆಗ್ತಾವ, ವಧುವರಗಳು ಸರಿಯಾಗಿ ಕಮ್ಯುನಿಕೇಷನ್ ಆಗಲ್ಲ ಅಂತೇಳಿ ಈ ಒಂದು ವಧುವರ ಸಮಾವೇಶನ ಅವ್ರಿಗೆ ನೇರ ನೇರ ಅವರೇ ಬರಬೇಕು, ಕ್ಯಾಂಡಿಡೇಟ್ ಜೊತೆ ತಂದೆ ತಾಯಿ ಬರಬೇಕು, ಬಂದು ಗೇಸಿ ನೇರ ನೇರ ಒಂದು ಸಂವಾದ ಅವ್ರಿಗೆ ಅಂದರೆ ಪರಿಚಯ, ಮುಖ ಪರಿಚಯ ಮಾಡಿಸ್ಕೇಸಿ ಅವರೇ ಮಾಹಿತಿ ಪಡೆಯಂಗೆ ಈ ಒಂದು ಸಂಸ್ಥೆ ಮಾಡ್ಲಿಕತ್ತಿದ್ರು. ಫಸ್ಟ್ ಆಫ್ ಆಲ್ ಈ ಸಂಸ್ಥೆಗೆ ನಮ್ಮ ಅಖಿಲ ಭಾರತ ಕಡೆಯಿಂದ ಅವರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ ನಾನು. ಯಾಕಂತಂದರೆ ಇಂಥ ಸಮಾವೇಶ ಮಾಡ್ಬೇಕಾದ್ರೆ ಹಲವಾರು ಸಮಸ್ಯೆಗಳು ಬರ್ತವೆ, ಹಲವಾರು ಖರ್ಚು ವೆಚ್ಚಗಳು ಇರ್ತವೆ. ಅಂಥದ್ರಲ್ಲಿ ಶರಣಬಸವೇಶ್ವರ ಸಂಸ್ಥೆ ಮಠದವರು ಈ ಒಂದು ಕಾರ್ಯಕ್ಕೆ ಅವರು ಸಂಸ್ಥಾನ ಮಠ ಕೊಟ್ಟಿದ್ದಾರೆ. ಮಠದಲ್ಲಿ ಮಾಡಲಿಕ್ಕೆ, ಕಾರ್ಯಕ್ರಮ ಮಾಡಲಿಕ್ಕೆ ದಾಸೋಹ ಸೇವೆ ಕೂಡ ಹಮ್ಮಿಕೊಂಡಿದ್ದಾರೆ. ಸಾವಿರಾರು ಜನಸಂಖ್ಯೆ ಭಾಗಿಯಾಗ್ಲಾಕತ್ತಾರೆ ಈ ಕಾರ್ಯಕ್ರಮದಾಗ. ನಮ್ಮ ಜಿಲ್ಲೆಯವರು ಕೂಡ ಎಲ್ಲ ಒಳಪಂಗಡ, ಓನ್ಲಿ ಬರೀ ವೀರಶೈವ ಸಮಾಜ ಅಂತಲ್ಲ, ವೀರಶೈವ ಸಮಾಜದಾಗ ಸುಮಾರಷ್ಟು ಒಳಪಂಗಡ ಬರ್ತಾವೆ. ಆ ಒಳಪಂಗಡ ಒಳಗೊಂಡು ಈ ಒಂದು ವಧುವರ ಸಮಾವೇಶನ ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ನಮ್ಮ ಜಿಲ್ಲೆಯಲ್ಲಿ, ಯಾದಗಿರಿ ಜಿಲ್ಲೆಯಲ್ಲಿ 6 ತಾಲೂಕನ್ನು ಒಳಗೊಂಡು ಎಲ್ಲರೂ ಈ ಒಂದು ವಧುವರ ಸಮಾವೇಶ ಬರುವ ದಿನಾಂಕ ಜೂ.1ರಂದು ಈ ಸಮಾವೇಶ ನಡೆಯಲಿದ್ದು, ಇದರಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕಂತ ತಮ್ಮ ಪತ್ರಿಕೆ
ಹೀಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ಕಲಬುರಗಿ ಹಾಗೂ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಅಖಿಲ ಭಾರತ ವೀರಶೈವ ಸಮಾಜ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿ ಎಲ್ಲರೂ ಒಟ್ಟುಗೂಡಿ, ಜೊತೆಗೆ ಶಿವಪಾರ್ವತಿ ಮ್ಯಾಟ್ರಿಮೋನಿಯಲ್ ಟ್ರಸ್ಟ್ ಕಲಬುರಗಿ ವತಿಯಿಂದ ತೃತೀಯ ರಾಜ್ಯ ಮಟ್ಟದ ಬೃಹತ್ ವಧುವರರ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಒಳಪಂಗಡದವರಿಗಾಗಿ ದಿನಾಂಕ 1-6-2025ರಂದು ರವಿವಾರ ಬೆಳಗ್ಗೆ 10ರಿಂದ ಸಾಯಂಕಾಲ 6ರವರೆಗೆ, ಸ್ಥಳ ಅನುಭವ ಮಂಟಪ, ಶ್ರೀ ಶರಣಬಸವೇಶ್ವರ ದೇವಾಲಯ ಆವರಣ, ಶರಣಬಸವೇಶ್ವರ ಸಂಸ್ಥಾನ, ಕಲಬುರಗಿಯಲ್ಲಿ ಎಲ್ಲ ಸಮಾಜದ, ಅಲ್ಲೇ ಲಿಂಗಾಯತ, ಬಣಜಿಗ, ಶೀಲವಂತ ಗುಂಜಿಗ, ಕುಂಡು ಒಕ್ಕಲಿಗ, ಯಾವುದೇ ಒಳಪಂಗಡಗಳು ಬರ್ತಕ್ಕಂಥ 108 ಒಳಪಂಗಡಗಳು ಎಲ್ಲ ಸಮಾಜದವರಿಗೆ, ಅದು ನಮ್ಮ ಕರ್ನಾಟಕ ಬಿಟ್ಟು ಹೊರದೇಶದಲ್ಲಿ ಮಾಡ್ತಕ್ಕಂಥ ಡಾಕ್ಟ್ರು, ಇಂಜಿನಿಯರ್ಸ್ ಯಾರೇ ಇದ್ದರೂ ಕೂಡ ಅವರು ಈ ಸಮಾವೇಶದಲ್ಲಿ ಭಾಗವಹಿಸಿ ಸದುಪಯೋಗ ತಗೋಬೇಕು ಅಂತೇಳಿ ಸಮಾಜದ ಒಂದು ಕಳಕಳಿ ಕೋರ್ತಾ ಕೋರಿಕೆ ಮಾಡಿ ತಮ್ಮ ಮುಖೇನ ನಾವು ಕೇಳ್ಕೊತಾ ಇದ್ದೀವಿ. ಇದೇ ಮರು ಮದುವೆ ಹಾಗೂ ವಿಳಂಬ ಮದುವೆ ಬಯಸುವವರು ಕೂಡ ಸಮಾವೇಶದಲ್ಲಿ ಭಾಗವಹಿಸಿ ಸದುಪಯೋಗ ಪಡ್ಕೋಬೇಕು ಅಂತೇಳಿ ನಮ್ಮೆಲ್ಲರ ಕೋರಿಕೆ ಇದೆ. ಈ ಸಮಾವೇಶದ ಸಾನ್ನಿಧ್ಯ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ 8ನೇ ಪೀಠಾಧಿಪತಿಗಳು ವಹಿಸಿಕೊಳ್ತಾ ಇದ್ದಾರೆ. ಅದೇ ರೀತಿ ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಿಣಿ ಎಸ್ ಅಪ್ಪ ಅವರು ಚೇರ್ಮನ್ ಅವರು ವಹಿಸಿಕೊಳ್ತಾ ಇದ್ದಾರೆ. ಉದ್ಘಾಟನೆಯನ್ನು ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು 9ನೇ ಪೀಠಾಧಿಪತಿ ವಹಿಸಿಕೊಳ್ತಾ ಇದ್ದಾರೆ. ಅಧ್ಯಕ್ಷರು ಡಾಕ್ಟರ್ ಶರಣಪ್ರಕಾಶ್ ಎಸ್ ಪಾಟೀಲ್, ಕರ್ನಾಟಕ ರಾಜ್ಯದ ಸಚಿವರು ಮಾಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಬಸವರಾಜ್ ದೇಶಮುಖರು, ಕಾರ್ಯದರ್ಶಿ ಬಸವ ಶರಣ ಸಂಸ್ಥಾನ ಅವರು ವಹಿಸ್ತಾ ಇದ್ದಾರೆ. ಜೊತೆಗೆ ಅರುಣ್ ಕುಮಾರ್ ಮೋದಿ ಅಧ್ಯಕ್ಷರು ಅಖಿಲ ಭಾರತ ವೀರಶೈವ ಅವರು ಕೂಡ ವಹಿಸಿಕೊಳ್ತಾ ಇದ್ದಾರೆ. ಜೊತೆಗೆ ನಮ್ಮ ಎಲ್ಲ ರಾಜ್ಯದ ಜಿಲ್ಲಾ ಘಟಕಗಳ ಅಧ್ಯಕ್ಷರು ಕೂಡ ಅವರು ಪಾಲ್ಗೊಳ್ತಾ ಇದ್ದಾರೆ. ಈ ಸಮಾವೇಶದ ಮುಖ್ಯ ಸಂಯೋಜಕರಾಗಿ ನಾವು ಅಕ್ಕೇರಿ ಚಂದ್ರಶೇಖರ್, ನಿವೃತ್ತ ಎಡವಿ ಹಾಗೂ ನ್ಯಾಯವಾದಿಗಳಾಗಿ ಒಂದು ಸಣ್ಣ ಸೇವೆಯನ್ನು ಸಮಾಜಕ್ಕಾಗಿ ಒಂದು ಕೊಡ್ತಾ ಇದ್ದೀವಿ. ಅದನ್ನು ಸದುಪಯೋಗ ಎಲ್ಲರೂ ಪಡ್ಕೋಬೇಕು ಅಂತೇಳಿ ಕೋರ್ತಾ ಇದ್ದೀವಿ. ಈ ಸಮಾವೇಶದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಸಮಾಜದ ಯಾರ್ಯಾರು ಭಾಗವಹಿಸ್ತಕ್ಕಂಥ ವಧುವರರು, ಅವರಿಗಾಗಿ ಒಂದು ಸೂಚನೆಗಳನ್ನು ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಬರಬೇಕಾದ್ರೆ ವಧು ವರರು ಕಡ್ಡಾಯವಾಗಿ ಬರಬೇಕು. ವಧು ವರ ನೋಡಬೇಕು, ವರ ವಧು ನೋಡಬೇಕು. ಅವರ ಜೊತೆಗೆ ತಂದೆ ತಾಯಿಯವರು ಇಬ್ಬರು, ವಧುವರ ಜೊತೆಗೆ ಇಬ್ಬರಿಗೆ ಬರಲಿಕ್ಕೆ ಅವಕಾಶ ಅಂತ ಇಟ್ಟಿದೆ. ಅಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿರ್ತದೆ. ಜೊತೆಗೆ 1,000 ರೂಪಾಯಿ ನಾನು ಶುಲ್ಕವನ್ನು ಏರ್ಪಡಿಸಿರ್ತಕ್ಕಂತೆ. ಆದರೆ ನೋಂದಣಿ ಆಗ ಮಾಡಿಕೊಳ್ಳೋಕೆ 30ನೇ ತಾರೀಕು ಒಂದು ಕೊನೆಯ ದಿನಾಂಕ ಕೊಟ್ಟಿದೆ. ಯಾಕೆ ಕೊಟ್ಟಿದೆ ಅಂದರೆ ಅವ್ರು ಕೊಟ್ಟಂಥ ಫೋಟೋ ಬಯೋಡೇಟನ್ನ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಬೇಕಾಗಿದೆ. ಅವತ್ತೇ ಕೊಟ್ಟು ಡಿಸ್ಪ್ಲೇ ಮಾಡಲಿಕ್ಕೆ, ಟೈಪ್ ಮಾಡಿ ಸ್ಕ್ರೀನ್ ಮಾಡಲಿಕ್ಕೆ ಅವಕಾಶ ಆಗೋದಿಲ್ಲ ಅಂತ ಒಂದು ನಮ್ಮ ಅನಿಸಿಕೆ ಇದೆ. 30 ತಾರೀಕು ಕೊಟ್ಟರೆ ಅವ್ರಿಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿ ನೇರ ಪರಿಚಯ ಮಾಡಿಸ್ತೇವೆ. ಆದರೆ 1ನೇ ತಾರೀಕು ಬಂದರೂ ಕೂಡ 31ಕ್ಕೂ ರಿಜಿಸ್ಟರ್ ಮಾಡ್ಕೋಬೇಕು. ಬಟ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಲಿಕ್ಕೆ ತೊಂದರೆ ಆಗ್ತದೆ ಅಂತ ಒಂದು ಅನಿಸಿಕೆ, ಬೇಗನೆ ಮಾಡಿಕೊಳ್ಳಿ ಅಂತ ನಮಗೆ ಬೇಡಿಕೆ ಇದೆ. 495 ಜನ.
ಈ ಓದೋ ಆಚೆ ವರ್ಷ.
ಫಸ್ಟ್ ಟೈಮ್, ಫಸ್ಟ್ ಸಮಾವೇಶದಲ್ಲಿ, ಎರಡನೇ ಸಮಾವೇಶ 2024ರಲ್ಲಿ 595 ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಈ ಬಾರಿ ನಾವು 1,000 ತಿಳ್ಕೊಂಡು 1,000 ಮುಟ್ಬೋದು, 1,000 ದಾಟ್ಲೂಬೋದು. ಆಗ ಎಷ್ಟು ಜನ ಬರ್ತಾರೆ ಅಷ್ಟು ಜನ.
ವಧುವರರು ಸೇರಿ ಅಷ್ಟು ಸಂಖ್ಯೆನ ನೀವು ಹೇಳಿದ್ದು?
ಹೌದು.
500 ಏನು ಹೇಳಿದ್ರಲ್ಲ, ವಧುವರರು ಸೇರಿ.
ವಧುವರರಿಲ್ಲ ಸರ್, ಸದಸ್ಯರ ನೋಂದಣಿ ಸಂಖ್ಯೆ ಹೇಳ್ತಾರೆ.
ನೋಂದಣಿ ಆಗಿದ್ದು.
ಅಲ್ಲಿ ಸೇರುವವರು ಒಬ್ಬರಿಗೆ ಮೂರು ಜನ. ನಾನು 500 ಜನ ಅಂದ್ರೆ 500, 1500 ಜನ ಸೇರ್ತಾರೆ.
ಇಲ್ಲಿ ಅಲ್ಲೇ ಗುಡಿ ಪಕ್ಕಕ್ಕೆ.
ಗುಡಿ.
ಒಳ್ಳೆ ಅನುಭವ ಮಂಟಪ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಯಾದಗಿರಿ ಎಲ್ಲ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಜನ ಈ 108 ಅಖಿಲ ಭಾರತ ವೀರಶೈವ 108 ಪಂಗಡಗಳು ಇದು ಸದುಪಯೋಗ ಮಾಡ್ಕೋಬೇಕಂತ ಹೇಳಿ ನಮ್ಮದು ಒಂದು ಎಲ್ಲ ಅಖಿಲ ಭಾರತ ವೀರಶೈವ ಯಾದಗಿರಿ ಜಿಲ್ಲಾ ಘಟಕದಿಂದ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ನಾವೆಲ್ಲ.